ಎಲ್ಲರಿಗೂ ನಮಸ್ಕಾರಗಳು. ವಿಮಾನ ಪ್ರಬಂಧ, ವಿಮಾನ ಮಹತ್ವ, ವಿಮಾನ ಎಂದರೇನು, ಇದರ ಬಗ್ಗೆ ನಾವು ಇವತ್ತು ಈ ಪ್ರಬಂಧದಲ್ಲಿ ತಿಳಿದುಕೊಳ್ಳೋಣ. ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಮಾನ aeroplane essay in Kannada. ವಿಮಾನವು ಆಕಾಶದಲ್ಲಿ ಹಾರುವ ವಾಹನವಾಗಿದೆ. ವಿಮಾನವು ಆಕಾಶದಲ್ಲಿ ಹಾರುವ ವಾಹನವಾಗಿದೆ. ವಿಮಾನ ಚಲಾಯಿಸುವವರನ್ನು ಪೈಲಟ್ ಎಂದು ಕರೆಯುತ್ತಾರೆ. ವಿಮಾನ ಚಲಾಯಿಸುವವರನ್ನು ಪೈಲಟ್ ಎಂದು ಕರೆಯುತ್ತಾರೆ. ವಿಮಾನ ತುಂಬ ವೇಗವಾಗಿ ಹಾರುತ್ತದೆ. ವಿಮಾನ ತುಂಬ ವೇಗವಾಗಿ ಹಾರುತ್ತದೆ. ನಾವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತುಂಬ ವೇಗವಾಗಿ ಹೋಗುತ್ತೇವೆ. ನಾವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ತುಂಬ ವೇಗವಾಗಿ ಹೋಗುತ್ತೇವೆ. ಆದರೆ ವಿಮಾನದಲ್ಲಿ ಚಲಾಯಿಸಬೇಕೆಂದರೆ ತುಂಬ ಖರ್ಚುವಾಗುತ್ತದೆ. ಆದರೆ ವಿಮಾನದಲ್ಲಿ ಚಲಾಯಿಸಬೇಕೆಂದರೆ ತುಂಬ ಖರ್ಚುವಾಗುತ್ತದೆ. ಆದ್ದರಿಂದ ಇದನ್ನು ದುಬಾರಿ ವೆಚ್ಚದ ಸಾರಿಗೆ ಎಂದು ಕರೆಯುತ್ತೇವೆ. ಆದರೆ ವಿಮಾನದಲ್ಲಿ ಚಲಾಯಿಸಬೇಕೆಂದರೆ ತುಂಬ ಖರ್ಚುವಾಗುತ್ತದೆ. ಆದ್ದರಿಂದ ಇದನ್ನು ದುಬಾರಿ ವೆಚ್ಚದ ಸಾರಿಗೆ ಎಂದು ಕರೆಯುತ್ತೇವೆ. ವಿಮಾನಗಳು 30,000ರಿಂದ 50,000 ಅಡಿ ಎತ್ತರದಲ್ಲಿ ಹಾರುತ್ತವೆ. ವಿಮಾನಗಳು ಸುಮಾರು 30,000ರಿಂದ 50,000 ಅಡಿ ಎತ್ತರದಲ್ಲಿ ಹಾರುತ್ತವೆ. ವಿಮಾನಗಳು ಸಾಮಾನ್ಯವಾಗಿ ಪಕ್ಷಿಗಳನ್ನು ಹೋಲುತ್ತವೆ. ವಿಮಾನದ ಆಕಾರದ ಬಗ್ಗೆ ಹೇಳಬೇಕಂದ್ರೆ, ವಿಮಾನವು ಸಾಮಾನ್ಯವಾಗಿ ಪಕ್ಷಿ ಯಾವ ರೀತಿ ಎರಡು ರೆಕ್ಕೆಗಳು ಇರುತ್ತವೆಲ್ಲ, ಅದೇ ರೀತಿ ವಿಮಾನದ ಆಕಾರ ಕೂಡ ಇರುತ್ತೆ ಎಂದು ಹೇಳಬಹುದು. ಇನ್ನು ವಿಮಾನವನ್ನು ಕಂಡುಹಿಡಿದ ವಿಜ್ಞಾನಿ ಎಂದರೆ ರೈಟ್ ಸಹೋದರರು. ಹಾರುವ ಕನಸನ್ನು ನನಸು ಮಾಡಿದ ವ್ಯಕ್ತಿ. ಹಾರುವ ಕನಸನ್ನು ನನಸು ಮಾಡಿದ ವ್ಯಕ್ತಿ. ವಿಮಾನಗಳನ್ನು ವಿಮಾನದಲ್ಲಿರುವ ಪೈಲಟ್ ಹಾರಿಸುತ್ತಾರೆ. ವಿಮಾನಗಳನ್ನು ವಿಮಾನದಲ್ಲಿರುವ ಪೈಲಟ್ ಹಾರಿಸುತ್ತಾರೆ. ವಿಮಾನಗಳು ವಿವಿಧ ಗಾತ್ರಗಳು, ಆಕಾರಗಳು ಮತ್ತು ರೆಕ್ಕೆ ಸಂರಚನೆಗಳನ್ನು ಬರುತ್ತವೆ. ವಿಮಾನಗಳಲ್ಲಿ ವಿವಿಧ ಗಾತ್ರಗಳಿರುತ್ತವೆ, ಆಕಾರಗಳು ಇರುತ್ತವೆ ಮತ್ತು ರೆಕ್ಕೆ ಸಂರಚನೆಗಳಲ್ಲಿ ಬರುತ್ತವೆ. ವಿಶ್ವಾದ್ಯಂತ ವಾಣಿಜ್ಯ ವಿಮಾನಯಾನವು ವಾರ್ಷಿಕವಾಗಿ 4 ಶತಕೋಟಿಗೂ ಹೆಚ್ಚು ಪ್ರಯಾಣಿಕರನ್ನು ವಿಮಾನಗಳಲ್ಲಿ ಸಾಗಿಸಲಾಗುತ್ತದೆ. ವಿಶ್ವಾದ್ಯಂತ ವಾಣಿಜ್ಯ ವಿಮಾನಯಾನವು ವಾರ್ಷಿಕವಾಗಿ 4 ಶತಕೋಟಿಗೂ ಹೆಚ್ಚು ಪ್ರಯಾಣಿಕರನ್ನು ವಿಮಾನಗಳಲ್ಲಿ ಸಾಗಿಸಲಾಗುತ್ತದೆ. ರೈಟ್ ಸಹೋದರರು 1903ರಲ್ಲಿ ಮೊದಲ ವಿಮಾನವನ್ನು ಕಂಡುಹಿಡಿದರು. ರೈಟ್ ಸಹೋದರರು 1903ರಲ್ಲಿ ಮೊದಲ ವಿಮಾನವನ್ನು ಕಂಡುಹಿಡಿದರು ಹಾಗೂ ಇದನ್ನು ಮೊದಲು ನಿರಂತರ ಮತ್ತು ನಿಯಂತ್ರಿತ ಗಾಳಿಗಿಂತ ಭಾರವಾದ ಹಾರಾಟ ಎಂದು ಗುರುತಿಸಲಾಗಿದೆ. ಹಾಗೂ ವಿಮಾನವನ್ನು ಮೊದಲು ನಿರಂತರ ಮತ್ತು ನಿಯಂತ್ರಿತ ಗಾಳಿಗಿಂತ ಭಾರವಾದ ಹಾರಾಟ ಎಂದು ಗುರುತಿಸಲಾಗಿದೆ. ಆದ್ದರಿಂದ ವಿಮಾನ ಒಂದು ಒಂದು ಸಂಚಾರ ಮಾಡುವುದಕ್ಕೆ ತುಂಬ ಅನುಕೂಲವಾಗಿದೆ. ದುಡ್ಡಿದ್ದವರು, ಶ್ರೀಮಂತರು ಎಲ್ಲರೂ ವಿಮಾನದಲ್ಲಿ ಹೆಚ್ಚಾಗಿ ಹೋಗುತ್ತಾರೆ. ಏಕೆಂದರೆ ಸಮಯದ ಉಳಿತಾಯವಾಗುತ್ತದೆ. ನಾವು ಬಸ್ ಅಥವಾ ಟ್ರೈನಲ್ಲಿ ಹೋದರೆ ನಾವು ಒಂದೊಂದು ದಿನ ಬೇಕು. ಎಕ್ಸಾಂಪಲ್, ನಾವು ಒಂದು ದೂರ ಹೋಗೋದಕ್ಕೆ, ಇಲ್ಲಿಂದ ಬೆಂಗಳೂರಿಗೆ ಹೋಗೋದಕ್ಕೆ ಅಂತ ಹೇಳ್ಬೋದು, ಬೆಳಗಾವಿಯಿಂದ ಬೆಂಗಳೂರಿಗೆ. ಆದರೆ ವಿಮಾನದಲ್ಲಿ ನಾವು ಸಂಚರಿಸ್ಬೇಕಂದ್ರೆ ಕೇವಲ ಒಂದೇ ಒಂದು ಗಂಟೆಯಲ್ಲಿ ನಾವು ಬೆಳಗಾಂದಿಂದ ಬೆಂಗಳೂರಿಗೆ ಹೋಗಲು ಸಾಧ್ಯ. ಆದ್ದರಿಂದ ವಿಮಾನಯ ಪ್ರವಾಸ ತುಂಬ ಅನುಕೂಲಕರವಾಗಿದೆ. ವಿಮಾನ ಪ್ರವಾಸ ಮಾಡುವುದರಿಂದ ನಮ್ಮ ಸಮಯ ಉಳಿತಾಯವಾಗುತ್ತದೆ. ವಿಮಾನ ಒಂದು ದುಬಾರಿ ವಾಹನವಾದರೂ ಕೂಡ ನಮಗೆ ಸಮಯವನ್ನು ಉಳಿತಾಯ ಮಾಡಲು ಸಹಾಯವಾಗಿದೆ. ನಿಮಗೂ ಕೂಡ ವಿಮಾನ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.